ಮೂಡಬಿದ್ರೆಯ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ 108ನೇ ವರ್ಷದ ಮೊಸರು ಕುಡಿಕೆ ಉತ್ಸವದಲ್ಲಿ ರಾಜಬೀದಿಯಲ್ಲಿ ತೂಗು ಹಾಕಿರುವ 108 ಮೊಸರ ಕುಡಿಕೆಗಳನ್ನು ಕೃಷ್ಣ ವೇಷಧಾರಿ ಚಂದ್ರಶೇಖರ್ ಮಳಲಿ ಅವರು ಯಕ್ಷಗಾನೀಯ ಶೈಲಿಯಲ್ಲಿ ಹೆಜ್ಜೆ ಹಾಕುತ್ತಾ ಕುಡಿಕೆಗಳನ್ನು ಒಡೆದು ಹಾಕಿದ ದೃಶ್ಯವನ್ನು ಮೂಡಬಿದಿರೆಯ ಜನತೆ ಕಣ್ತುಂಬಿಕೊಂಡರು. ಅಷ್ಟಮಿ ವಿಟ್ಲಪಿಂಡಿ ಎಂದಾಕ್ಷಣ ಶ್ರೀಕೃಷ್ಣ ನಗರಿ ಉಡುಪಿಯಲ್ಲಿ ಬಣ್ಣ ಬಣ್ಣದ ವಿವಿಧ ವೇಷ ಅಬ್ಬರ ಜೋರಿರುತ್ತದೆ. ಬೀದಿ ಬೀದಿಯಲ್ಲಿ ತಾಸೆಪೆಟ್ಟಿಗೆ ಕುಣಿಯುವ ಹುಲಿವೇಷಗಳ ಜೊತೆಗೆ ಹೆಜ್ಜೆ ಹೆಜ್ಜೆಗೊಂದು ವೇಷಧಾರಿಗಳನ್ನು ಕಾಣಬಹುದು. ಈ ವೇಷಧಾರಿಗಳೊಂದಿಗೆ ಪ್ರೇಕ್ಷಕರು, ಯುವಕ ಯುವತಿಯರು ಕುಣಿಯುವುದು ಸಾಮಾನ್ಯ. ಯುವತಿಯರ ಕುಣಿತಕ್ಕೆ ಸ್ಪರ್ಧೆ ಕೊಡುವಂತೆ ಕಲಾವಿದ ಕೂಡ ಹೆಜ್ಜೆ ಹಾಕಿದ್ದು, ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ನಗರದ ವಿವಿಧೆಡೆ ವಿಶೇಷವಾಗಿ ಹುಲಿವೇಷದ ತಂಡಗಳ ಜೊತೆಗೆ ಯುವತಿಯರ ತಂಡ ನರ್ತಿಸಿ ಸಂಭ್ರಮಿಸಿದರು. ಮುಲ್ಕಿ ಬಂಟರ ಸಂಘದ ಕಟ್ಟಡ ನವೀಕರಣದ ಮನವಿ ಪತ್ರದ ಬಿಡುಗಡೆ ಕಾರ್ಯಕ್ರಮವು ಮುಲ್ಕಿ ಸೀಮೆಯ 9 ಮಾಗಣೆಯ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆಯಿತು. ಕ್ಷೇತ್ರದ ಅರ್ಚಕರಾದ ನರಸಿಂಹ ಭಟ್ ಶ್ರೀದೇವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಅಭಿವೃದ್ಧಿ ಕಾರ್ಯಗಳಿಗೆ ಶುಭ ಹಾರೈಸಿದ್ರು. ಜಾಗತಿಕ ಬಂಟರ ಸಂಘದ ಒಕ್ಕೂಟ ಅಧ್ಯಕ್ಷ ಐಕಳ ಹರೀಶ್ ಶೆಟ್ಟಿಯವರು ಮುಲ್ಕಿ ಬಂಟರ ಸಂಘದ ಕಟ್ಟಡ ನವೀಕರಣದ ಮನವಿ ಪತ್ರದ ಬಿಡುಗಡೆ ಮಾಡಿ ಮಾತನಾಡಿ, ಸಂಘದ ಹಾಗೂ ಸಮಾಜದ ಎಲ್ಲಾ ಸದಸ್ಯರು ಅಭಿವೃದ್ಧಿ ಕಾರ್ಯಗಳಲ್ಲಿ ಒಗ್ಗಟ್ಟಾಗಿ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕಾಗಿದೆ ಎಂದರು. ಈ ಸಂದರ್ಭ ಕ್ಷೇತ್ರದ ಆಡಳಿತ ಮುಕ್ತೇಸರ ಮನೋಹರ ಶೆಟ್ಟಿ, ಮುಲ್ಕಿ ಬಂಟರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್ ಶೆಟ್ಟಿ, ಗೌರವಾಧ್ಯಕ್ಷ ಸಂತೋಷ್ ಕುಮಾರ್ ಹೆಗ್ಡೆ, ಮಾಜಿ ಅಧ್ಯಕ್ಷ ಪುರುಷೋತ್ತಮ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಬೆಂಗಳೂರಿನಲ್ಲಿ ಬುಧವಾರ ಮುಂಜಾನೆ 6:30 ಗಂಟೆಯ ಹೊತ್ತಿಗೆ 12 ಬೀದಿ ನಾಯಿಗಳ ಗುಂಪು ದಾಳಿ ಮಾಡಿ ಹಿರಿಯ ಮಹಿಳೆಯರೊಬ್ಬರನ್ನು ಕೊಂದು ಹಾಕಿದೆ. ಗಂಗಮ್ಮನಗುಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ವಾಯುನೆಲೆ 7ನೇ ವಸತಿ ನಿಲಯಗಳ ಬಳಿ ಈ ಘೋರ ಘಟನೆ ನಡೆದಿದೆ. ಮುಂಜಾನೆಯ ವಾಕಿಂಗ್ ಮಾಡುತ್ತಿದ್ದ 76ರ ಪ್ರಾಯದ ನಿವೃತ್ತ ಶಿಕ್ಷಕಿ ಮೃತರು. ಇವರು ವಾಯುಸೇನೆ ಯೋಧರೊಬ್ಬರ ಅತ್ತೆ. ಈ ಸುತ್ತಿನಲ್ಲಿ ಬೀದಿ ನಾಯಿಗಳ ಉಪಟಳ ಅತಿಯಾಗಿರುವುದರ ಬಗೆಗೆ ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅರುಣಾಚಲ ಪ್ರದೇಶದ ಅಪ್ಪರ್ ಸುಬನ್ಸಿರಿ ಜಿಲ್ಲೆಯಲ್ಲಿ ಭಾರತೀಯ ಸೇನೆಯ ಟ್ರಕ್ ಒಂದು ಆಳಕಮರಿಗೆ ಬಿದ್ದುದರಿಂದ 3 ಸೈನಿಕರು ಮೃತರಾದರು ಮತ್ತು ಹಲವರು ಗಾಯಗೊಂಡರು. ಟ್ರಾನ್ಸ್ ಅರುಣಾಚಲ ಹೆದ್ದಾರಿಯ ತಾಪಿ ಗ್ರಾಮದ ಬಳಿ ಈ ದುರ್ಘಟನೆ ನಡೆದಿದೆ. ಬೆಳಿಗ್ಗೆಯ 6 ಗಂಟೆಯ ಹೊತ್ತಿನಲ್ಲಿ ಈ ಟ್ರಕ್ ಕೆಳಗುರುಳು ನಡೆದಿದೆ. ಹವಾಲ್ದಾರ್ ನಖತ್ ಸಿಂಗ್, ನಾಯಕ್ ಮುಖೇಶ್ ಕುಮಾರ್ ಹಾಗೂ ಗ್ರೆನೇಡಿಯರ್ ಆಶೀಶ್ ಕುಮಾರ್ ಬಲಿಯಾದ ಸೈನಿಕರಾಗಿದ್ದಾರೆ. ಉರುಳಿ ಬಿದ್ದ ಟ್ರಕ್ ಸೇನಾ ಸಿಬ್ಬಂದಿಯನ್ನು ಸಾಗಿಸುವ ಬೆಂಗಾವಲು ವಾಹನವಾಗಿತ್ತು. ದಪೋಚೋರದಿಂದ ಬಸರ್ ಎಂಬಲ್ಲಿಗೆ ಹೋಗುವಾಗ ಈ ದುರಂತ ಸಂಭವಿಸಿದೆ. ಲೆಫ್ಟಿನೆಂಟ್ ಕರ್ನಲ್ RCT ವಾರಿ ಅವರು 3 ವೀರ ಸೈನಿಕರ ಸಾವಿಗೆ ಮರುಗಿ ಅವರ ಕುಟುಂಬದೊಂದಿಗೆ ನಿಲ್ಲುವುದಾಗಿ ಪೋಸ್ಟ್ ಮಾಡಿದ್ದಾರೆ.